ಅಯ್ಯೋ, ಕಾಪಾಡಿ, ಯಾರಾದ್ರೂ ನನ್ನ ಕಾಪಾಡಿ.
ಈ ಸ್ಥಳದ ಎಂತ ಪ್ರಶಾಂತವಾಗಿದ್ದಿತ್ತು. ಈ ಸ್ಥಳಕ್ಕೆ ಬಂದು ದಿವಸಕ್ಕೆ ಒಂದು ತಾಸಾದರೂ ಕುಳಿತುಕೊಂಡು ಹೋದರೆ ಮನಸ್ಸಿಗೆ ಎಷ್ಟೊಂದು ನೆಮ್ಮದಿ.
ಅಪ್ಪರ, ಯಾಕ್ರಿ, ಏನಾಯ್ತ್ರಿ, ಯಾಕಿಷ್ಟ್ ಗಾಬರಿ ಆಗಿರಿ?
ಆಶಾ, ಹೋದ ವರ್ಷ ಇದೇ ಸ್ಥಳದಲ್ಲಿ ಯಾರೋ ಪಾಪಿ ಮಕೋಡ ಹಾಕೊಂಡು ಬಂದು ನಿನ್ನ ತಾಯಿ ರತ್ನಾಳ ಶೀಲಾಳ ಮಾಡಿ ಕುತ್ತಿಗೆ ಈಚೆಗೆ ಸಾಯಿಸಿದ ಘಟನೆ ನೆನಪಿಗೆ ಬಂತಮ್ಮ. ಈ ಸ್ಥಳಕ್ಕೆ ಬಂದ ತಕ್ಷಣ ನಿನ್ನ ತಾಯಿ ಕೂಗು ಕೇಳಿದಂತೆ ಭಾಸವಾಗುತ್ತಮ್ಮ.
ಅಪ್ಪರ, ಆ ಕೆಟ್ಟ ಘಟನೆ ನಡೆದು ಹೋಗಿ ಒಂದು ವರ್ಷ ಕಳ್ಯಾಕ್ ಬಂತು. ಆದ್ರ ಅದನ್ನ ಯಾಕೆ ಈಗ ನೆನಪು ಮಾಡ್ಕೊಳಕತ್ತೀರಿ?
ಆಶಾ ಆಶಾ, ನಾನು ಮರೆತಾಕಿ ಬಿಟ್ರೆ ಅಂತ ಸಾಕಷ್ಟು ಪ್ರಯತ್ನ ಮಾಡಿದ್ರು ಆಗ್ತಾ ಇಲ್ಲಮ್ಮ. ಆಶಾ, ನಿನ್ನ ತಂದೆ ಕ್ಯಾನ್ಸರ್ ಆಗಿ ಜಗತ್ತಿನ ಬಿಟ್ಟು ಹೊರಟಿದ್ದಾಗಲೇ ತಾಯಿ ಅಂತ ಕಷ್ಟದ ಪರಿಸ್ಥಿತಿಯಲ್ಲಿ ಕೂದಲು ಸಂಕಟದಂತೆ ನೋಡಿಕೊಂಡಿದ್ದಳಮ್ಮ. ಆ ಕಾಮಕನ ಕರಳ ಕುತ್ತಿಗೆಯಿಂದ ಅವಳನ್ನು ಒಳಗಾಗಿ ಅವಳು ಹೊರಟು ಹೋಗಿದ್ದಾಗಲೇ ನೀನನ್ನು ಪರದೇಶಿಯಾಗಿ ನನ್ನಿಂದ ನೋಡಿಕೊಳ್ಳಕ್ಕಾಗ್ತಾ ಇಲ್ಲಮ್ಮ.
ಏನ್ ಮಾಡೋದ್ರಿ ಅಪ್ಪಾರ, ಜೀವನದಾಗ ಬಂದೈತಿ ಅಂದ್ಮೇಲೆ ಅದನ್ನ ಅನುಭವಿಸ್ಲೇಬೇಕಲ್ಲ.
ಆಶಾ, ಈ ನಿನ್ನ ಕಷ್ಟದ ಪರಿಸ್ಥಿತಿ ನೋಡಿ ನಾನೊಂದು ನಿರ್ಧಾರಕ್ಕೆ ಬಂದಿದ್ದೇನೆ ಆಶಾ. ಈ ವರ್ಷ ವೈಶಾಖ ಮಾಸದಲ್ಲಿ ನನ್ನ ಮೊಮ್ಮಗಳ ನಮ್ಮ ಸುಬಾಳನ್ನು ನಮ್ಮ ಶಿವರಾಜನಿಗೆ ಕೊಟ್ಟು ಮದುವೆ ಮಾಡಿಸುವುದಾಗಲಿ ಎಷ್ಟೇ ದುಡ್ಡು ಖರ್ಚಾದ್ರೂ ಪರವಾಗಿಲ್ಲಮ್ಮ.
ನಿನಗೊಂದು ಬಾಳ ಕೊಡಿಸಿ, ನಿನಗೊಂದು ಒಳ್ಳೆ ಗಂಡು ನೋಡಿ, ನಿನಗೊಂದು ಬಾಳ ಕೊಡಿಸಿ, ನಿನ್ನ ತಾಯಿ ಆತ್ಮಕ್ಕೆ ಶಾಂತಿ ದೊರಕಿಸಿ ನನ್ನ ಭಾರ ಇಳಿಸಿಕೊಳ್ಳುತ್ತೀನಮ್ಮ.
ಹೋಗ್ಲಿ ಬಿಡ್ರಿ ಅಪ್ಪರ, ಅದ್ರ ಬಗ್ಗೆ ನೀವ್ಯಾಕೆ ಈಗ ವಿಚಾರ ಮಾಡಾಕತ್ತೀರಿ? ಹೊಲ್ದಾಗ ಜೋಳ ಕೊಯ್ಯಕಂತ ನಾಲ್ಕು ಹೆಣ್ಣಾಳ್ ಬೇಕಾಗ್ಯವ್ರಿ, ಅವ್ರಿಗೂ ಹೇಳಿ ಬಂದಿನಿ. ಮತ್ತ ಮಲ್ಲೇಶಣ್ಣನ ತೋಟದಾಗ ಅದನ್ರಿ, ಅಷ್ಟ್ರು ಕೂಡ ಹೋಗಿ ಜೋಳ ಕೊಯ್ದ ಹಾಕಿ ಬಂದ್ಬಿಡ್ತೀವಿ.
ಆಶಾ ಆಶಾ, ಮಲ್ಲೇಶಿ ತೋಟದಲ್ಲಿ ಇಲ್ಲಮ್ಮ. ನನ್ನ ಸೊಸೆಯ ಸಾವಿತ್ರಿ ಹೊಟ್ಟೆ ನೋವು ತಲೆ ನೋವು ಅಂತ ದೊಡ್ಡದೊಂದು ಚಾದರ ಮುಸುಕಾಯ್ಕೊಂಡು ಮಲಗಿದ್ದಾಳಮ್ಮ. ಅವಳು ವಿಚಾರ ನನಗೊಂದು ತಿಳಿತಾನೆ ಇಲ್ಲಮ್ಮ. ಮಲ್ಲೇಶಿನ ಈಗಲೇ ದವಾಖಾನಿಗೆ ಕಳಿಸಿಕೊಟ್ಟಿದ್ದ ನಮ್ಮ ಆಶಾ.
ಅಲ್ರಿ ಅಪ್ಪರ, ಬೆಳಗ್ಗೆ ನಾ ಮನೆಗ್ ಬಂದಾಗ ಚಲೋನ ಇದ್ರಲ್ರಿ ಅವರು?
ಅವಳು ವಿಚಾರ ನನಗೊಂದು ತಿಳಿತಾನೆ ಇಲ್ಲಮ್ಮ ಆಶಾ. ಮಲ್ಲೇಶ ಜೊತೆ ಆಗಲಿ ನನ್ನ ಜೊತೆ ಆಗಲಿ ನಗು ನಗುತ್ತಾ ಇರುದು ನನ್ನ ಕಣ್ಣಿಂದ ನೋಡೇ ಇಲ್ಲಮ್ಮ. ಏನಾದರೂ ಒಂದು ನೆಪ ಹುಡುಕಿಕೊಂಡು ಮಲ್ಲೇಶ ಜೊತೆ ಕಾಲಕ್ಕಿದರೆ ಜಗಳಕ್ಕೆ ಬೀಳತಿದ್ದಳಮ್ಮ.
ಹೌದ್ರಿ ಅಪ್ಪರ, ನಿನ್ನೆ ನಾನು ತೋಟದಾಗ ಕೆಲಸ ಮಾಡಕತ್ತಾಗ ಬಂದು ಬಾಯಿಗೆ ಬಂದಂಗ ನನ್ನ ಬೈದಿಳ್ರಿ. ಅಷ್ಟೇ ಅಲ್ಲ, ಮಲ್ಲೇಶಣ್ಣಗ ನನಗ ಇಲ್ಲ ಸಲದ ಸಂಬಂಧ ಕಲ್ಪಿಸಿ ಬಾಯಿಗೆ ಬಂದಂಗ ಬೈದು ನನ್ನಂತ ನೀತಿಗೆ ಎಟ್ಟಕ್ಕಿತ್ತಂದು ಮನೆಗೆ ಇಟ್ಕೊಂಡ್ರ ಈ ಮುದಿ ಅಂತ ನಿಮಗೂ ಬಾಯಿಗೆ ಬಂದಂಗ ಬೈದಿಲ್ರಿ. ಅಪ್ಪರ, ಮಲ್ಲೇಶಣ್ಣ ನನಗ ಹೊಡ ಹುಟ್ಟಿದ ಅಣ್ಣಿದ್ದಂಗ್ರಿ.
ಆಶಾ
ಇನ್ನವರೆಗೂ ನಾನು ಅಂತ ಕೆಟ್ಟ ದೃಷ್ಟಿಯಿಂದ ನಾನು ಯಾವತ್ತೂ ನೋಡಿಲ್ಲ. ಆದ್ರ ಅಣ್ಣಗ ನನಗ ಈ ರೀತಿ ಚುಚ್ಚಿ ಮಾತಾಡಿ ನನ್ನ ಮನಸ್ಸು ನೋಯಿಸಿದಿಲ್ರಿ. ಆಕೆ ನನ್ನ ಮನಸ್ಸು ನೋಯಿಸಿದ್ಲು.
ಆಶಾ ಆಶಾ, ಸಮಾಧಾನ ತೆಗೆದುಕೊಳ್ಳಮ್ಮ, ಸಮಾಧಾನ ತೆಗೆದುಕೊಳ್ಳಮ್ಮ. ಸಾವಿತ್ರಿ ಮಾತಿನ ಚೇಟಿ ಏಟಿಗೆ ಸಹಿಸಿಕೊಳ್ಳಲಾಗದೆ ನಮ್ಮ ಕೇದ ಒಳಗಡೆ ಸತ್ತು ಹೋದಳಮ್ಮ.
ಸತ್ತು ಹೋದಳು. ಅವಳ ಜೊತೆಯಲ್ಲಿ ನಾನು ಹೊರಟೆ ಹೋದರೆ ಎಷ್ಟೊಂದು ಚೆನ್ನಾಗಿ, ಎಷ್ಟೊಂದು ಚೆನ್ನಾಗಿ ಇತ್ತು.
ಅಪ್ಪರ, ನನ್ನ ತಂದೆ ತಾಯಿ ಸತ್ತಾಗಿಂದ ನೀವೇ ನನ್ನ ಸಣ್ಣಾಕಿರತ್ಲೆ ಜೋಪಾನ ಮಾಡ್ಕೊಂಡು ಬಂದಿರಿ ಅಪ್ಪರ. ಈಗ ನೀವ ನನ್ ಬಿಟ್ಟು ಹೋದ್ರ ನನ್ನ ಜೀವ ಗತಿ ಯಾರಿ ಅಪ್ಪರ, ಗತಿ ಯಾರು?
ಏನು ಮಾಡುದಮ್ಮ ಆಶಾ, ಏನು ಮಾಡುದು? ಮನೆಯಲ್ಲೇ ಸಾವಿತ್ರಿ ವರ್ತನೆ ನೋಡಿ ಆಚರಿಸಿಬಿಟ್ಟೆ ತಮ್ಮ. ಇದೇ ರೀತಿ ಅವಳ ಮುಂದರದರೆ ನನ್ನ ಮಲ್ಲೇಶಿ ಗತೆ ನಮ್ಮ.
ಅಪರ, ಚಿತೆ ಸತ್ತ ದೇಹಾನ ಸುಟ್ರ ಚಿಂತಿ ಜೀವಂತ ದೇಹನ ಸುಡುತ್ತಂತಾರಿ ಅಪ್ಪರ. ಅದ್ರ ಬಗ್ಗೆ ನೀವ್ಯಾಕೆ ವಿಚಾರ ಮಾಡ್ತೀರಿ? ನಿಮ್ ಸೊಸಿ ಬಗ್ಗೆ ನೀವೇನು ತಲೆ ಕೆಡಿಸ್ಕೋಬೇಡ್ರಿ. ಆಕೆನ ಸಣ್ಣ ಕೂಸಲ್ಲ, ಹೊಟ್ಟೆ ತೆರೆದು ಹಡದ್ರ 4-3 ಮಕ್ಕಳು ಹಡಿತಿದ್ಲಕ್ಕಿ ನೋಡ್ರಿ. ಚಂದಾಗ ಗಂಡನ ಜೊತೆ ಬಾಳೆ ಮಾಡ್ಕೊಂಡು ಮನಿ ಮರ್ಯಾದೆ ಕಾಪಾಡ್ಕೊಂಡು ಹೋದ್ಲ ಅಂದ್ರ ಊರಾಗ ಚಲೋ ಸೊಸಿ ಅಂತ ಹೇಳ್ತಾರ. ಇಲ್ಲ ಎಟ್ಟಿಡಕ ನಿಮ್ ಜೊತೆ ಮತ್ತ ಮಹೇಶಪ್ಪರ ಜೊತೆ ಏನಾರ ಆಕಿ ಜಗಳಕ್ ಬಂದ್ಲ ಅಂತ ತಿಳ್ಕೊರಿ, ಆಕೆಲ್ಲ ಈ ಊರಾಗ ಬಾಳೆ ಮಾಡೋ ಲಾಯಕ ಇಲ್ಲ ಅಂತ ಊರನ ಮಂದಿ ತೂ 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 ಅಂತ ಆಕಿಗೆ ಹೊಗಳ್ತಾರ ನೋಡ್ರಿ.
ಅಪ್ಪ ಅಪ್ಪ
ಮಲ್ಲೇಶಿ, ಯಾಕಪ್ಪ ಎಷ್ಟೊಂದು ಗಾಬರಿಯಿಂದ ಓಡಿ ಬಂದ್ಯಪ್ಪ?
ಅಪ್ಪ ಅಪ್ಪ, ಅದು
ಏನಾಯ್ತಪ್ಪ? ಅಪ್ಪ ಅಪ್ಪ ಅಂತ ಬಂದು ನಿಂತುಕೊಂಡರೆ ನಾನು ಏನು ಅಂತ ತಿಳಿದುಕೊಳ್ಳಲಪ್ಪ?
ಸಾವಿತ್ರಿ ಮನೆಯಲ್ಲಿ ವಿಷ ಕುಡಿದು ಸತ್ತೋಗ್ಬಿಟ್ಟಿದ್ದಾಳಪ್ಪ, ಸತ್ತೋಗ್ಬಿಟ್ಟಿದ್ದಾಳಪ್ಪ.
ಮಲ್ಲೇಶಿ, ಮಲ್ಲೇಶಿ, ಏನು
ಹೌದಪ್ಪ, ನಾನು ತೋಟದಿಂದ ಮನೆಗೆ ಬರೋಷ್ಟರಲ್ಲಿ ವಿಷ ಕುಡಿದು ಪ್ರಾಣ ಬಿಟ್ಟಿದ್ದಾಳಪ್ಪ. ನೀವು ಮನೆ ಕಡೆ ನಡೀರಪ್ಪ, ಚಿಕ್ಕಪ್ಪ ಕೆರೆ ಹತ್ರ ಹೋಗಿದ್ದಾನೆ, ನಾನು ಕರ್ಕೊಂಡ್ ಬರ್ತೀನಪ್ಪ.
ಆಶಾ, ಆಶಾ, ಎಂತ ನಾನಾಗೋಯ್ತಮ್ಮ.
ಈ ನಮ್ಮ ಅಕ್ಕ ಊರಲ್ಲಿ ಸಾವಿತ್ರಿ ವಿಷ ಕುಡಿದು ವಿಷ ತಗೊಂಡು ಸಾಯ್ಲಿಕ್ಕೆ ಅಂತದೇನ ಕೊರತೆ ಇತ್ತಮ್ಮ? ಏ ನಮ್ಮ ಮನೆಯಲ್ಲಿ ಊರಲ್ಲಿ ಬಾಯಿಗೆ ಬಂದಂತೆ ಮಾತನಾಡಿದರೆ ನಾನು ಏನು ಅಂತ ಉತ್ತರ ಕೊಡ್ಲಮ್ಮ? ಅಯ್ಯೋ ದೇವರೇ, ನಮ್ಮಕ್ಕಿನ ಕರಕೊಂಡು ಹೆಚ್ಚಿನದಲ್ಲಿ ನನ್ನ ಕರಕೊಂಡು ಹೋದರೆ ಎಷ್ಟೊಂದು ಚೆನ್ನಾಗಿತ್ತು ಅಮ್ಮ ಆಶಾ. ಅಯ್ಯೋ ದೇವರೇ, ಇದನ್ನೆಲ್ಲ ನೋಡಬೇಕಂತ ನನ್ನ ಕಣ್ಣಿಂದ ಇಟ್ಟಿವೆ ತಂದೆ.
ಅಪ್ಪೋರ, ಸಮಾಧಾನ ಮಾಡ್ಕೋರಿ, ಅಳಕ್ ಹೋಗ್ಬೇಡ್ರಿ. ನಡೀರಿ, ಮೊದಲು ಮನೆಗೆ ಹೋಗಿ ಮುಂದಿನ ಕಾರ್ಯ ನೋಡೋಣ ಬರ್ರಿ.
ಈ ಬಾಳಲಿ ಶಾಂತಿಯಲ್ಲಿದೆ, ಬಿರುಗಾಳಿಯೇ ಬೀಸಿದೆ.